Friends, welcome back to Susheela Kulal kitchen. Friends, ನಾನಿವತ್ತು ಹೆಂಗಸರಿಗೆ, ಮನೆ ಹೆಂಗಸರಿಗೆ ಬೆಳಗ್ಗೆದ್ದು ತಿಂಡಿ ಏನು ಮಾಡೋದಪ್ಪ, ತಿಂಡಿ ಏನು ಮಾಡೋದು ಅಂತ ತುಂಬಾ ಚಿಂತೆ ಇರುತ್ತಲ್ಲ, ಎಲ್ಲರ ಮನೆಯಲ್ಲಿ ಇದೇ ಇದ್ದೇ ಇರುತ್ತೆ. ಹಾಗಾಗಿ ನಾನಿವತ್ತು ನಿಮಗೆ ತುಂಬಾ ಸಿಂಪಲ್ ಆಗಿರುವಂಥ ರೆಸಿಪಿ, ಅಂದರೆ ರುಬ್ಲಿಕ್ಕೆಲ್ಲ ಏನಿಲ್ಲ, ಆ ಥರ ಒಂದು ಉಪ್ಕರಿ ಮಾಡುವಂಥ ತಿಂಡಿಯನ್ನು ನಾನು ತೋರಿಸ್ತಾ ಇದ್ದೇನೆ. ಬೆಳಗ್ಗೆದ್ದು ಒಗ್ಗರಣೆ ಮಾಡಿ ಪಟಪಟಾಗಿ ತಿನ್ನುವಂಥ ಒಂದು ಈಸಿಯ ತಿಂಡಿ ಏನಂದರೆ, ನಮ್ಮ ಮಂಗಳೂರಿನ ಹೋಟೆಲಲ್ಲಿ ತುಂಬಾ ಈಸಿಯಾಗಿ ಸಿಗುವಂಥ ಪದೇಂಜಿ ಬಜ್ಜಿಲ್ ಅಂತ ಹೇಳ್ತಾರೆ. ಅಂದರೆ ಪದೇಂಜಿ ಅಂದರೆ ಹೆಸರು ಕಾಳು, ಕಾಳಿನಿಂದ ಮಾಡುವಂಥ ಒಂದು ತಿಂಡಿ. ಅದನ್ನು ನಾನಿವತ್ತು ನಿಮಗೆ ತುಂಬಾ ಸಿಂಪಲ್ಲಾಗಿ ಮತ್ತು ಟೇಸ್ಟಿಯಾಗಿ ಯಾವ ಥರ ಮಾಡ್ಕೋಬೋದು ಅಂತೇಳಿ ಹೇಳಿಕೊಡ್ತಾ ಇದ್ದೇನೆ. ಅಂದರೆ ತುಂಬಾ ಆರೋಗ್ಯಕ್ಕೂ ಒಳ್ಳೆಯದಲ್ವ ಇದು, ಹೆಸರು ಕಾಳು ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು, ತುಂಬ ತಂಪು ಕೂಡ ನಮಗೆ. ನಮ್ಮ ಮಂಗಳೂರು ಕಡೆ ಜಾಸ್ತಿ ತಿಂಡಿ ಮಾಡ್ತಾ ಇರ್ತಾರೆ, ಅದರಿಂದ ತುಂಬ ಬೇರೆ ಬೇರೆ ತಿಂಡಿ ಮಾಡಲಿಕ್ಕಾಗುತ್ತೆ. ನಾನಿದು ನನ್ನ ಮನೆಯಲ್ಲಿ ಮಾಡುವಂಥ ಶೈಲಿಯಲ್ಲಿ ನಿಮಗೊಂದು ಉಪ್ಕರಿ, ಪದೇಂಜಿ ಉಪ್ಕರಿ ಅಂತೇಳಿ ಮಾಡಿ ತೋರಿಸ್ತಿದ್ದೇನೆ. ಫ್ರೆಂಡ್ಸ್, ನಾನು ಮಾಡೋ ಈ ತಿಂಡಿ ನಿಮ್ಗೆ ಇಷ್ಟ ಆದರೆ ಆದಷ್ಟು ಸಪೋರ್ಟ್ ಮಾಡಿ ಆಯಿತಾ. ಮತ್ತು ಸ್ಕ ವೀಡಿಯೋನೆಲ್ಲ ಸ್ಕಿಪ್ ಮಾಡದೆ ಲಾಂಗಾಗಿ ನೋಡ್ಕೊಳ್ಳಿ, ಹಾಗಾಗಿ ನಮ್ಗೆ ಹೆಲ್ಪ್ ಆಗುತ್ತೆ ಅದು. ಮತ್ತು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಕಮೆಂಟ್ಸಲ್ಲಿ ಹಾಕುವವರಿಗೆ ತುಂಬಾ thanks ಅಂತ ಹೇಳ್ತೇನೆ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you friends.
Friends, ಇದೇ ನೋಡಿ ಹೆಸರು ಕಾಳು, ಇಡೀ ಹೆಸರು ಕಾಳು. ಇದನ್ನು ನಾನಿವಾಗ ಬೆಳಗ್ಗೆ ತಿಂಡಿ ಮಾಡೋದಾದರೆ ರಾತ್ರಿ ಊಟ ಮಾಡಿದ ನಂತರ ನೆನೆಸಿಡ್ತಾ ಇದ್ದೇನೆ. ಒಂದು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ರಾತ್ರಿ ನೆನೆಸಿಟ್ಕೊಂಡ್ರೆ ಬೆಳಗ್ಗೆ ಮ ಎದ್ದು ತಿಂಡಿ ಮಾಡ್ಕೊಳ್ಳಿಕ್ಕೆ ಕರೆಕ್ಟಾಗಿರುತ್ತೆ. ನೋಡಿ, ಇವಾಗ ಇದು ನೆಂದು ಡಬ್ಬಲ್ ಆಗುತ್ತೆ. ಹಾಗಾಗಿ ನೋಡಿ ಇಷ್ಟು ಹಾಕ್ಕೊಂಡಿದ್ದೇನೆ. ಅದಕ್ಕೆ ಚೆನ್ನಾಗಿ ನೀರು ಹಾಕ್ಕೊಳ್ಳಿ. ನೀರು ಹಾಕಿ ಅಂದರೆ ಮೇಲೆ ಬರ್ತದೆ, ಉಬ್ಬಿ ಬರ್ತದಲ್ಲ ಸ್ವಲ್ಪ, ಹಾಗಾಗಿ ನೋಡಿ ಇವಾಗ ಬೆಳಗ್ಗೆ ಎದ್ದು ನೋಡಿದಾಗ ಈ ಥರ ಇತ್ತು. ಇದನ್ನು ಚೆನ್ನಾಗಿ ಇನ್ನೊಂದು ಎರಡು ಮೂರು ಸಲ ಚೆನ್ನಾಗಿ ತೊಳ್ಕೊಳ್ಳಿ, ಕಸ ಎಲ್ಲ ಹೋಗಲಿ. ಹೋದ ನಂತರ ನೋಡಿ ಮತ್ತು ನೀರು ಹಾಕ್ಕೊಂಡು ಈ ಥರ ಕಸ ಎಲ್ಲ ಎಲ್ಲೆಲ್ಲಿ ಸಣ್ಣ ಸಣ್ಣ ಇರುತ್ತೆ, ಅದರಲ್ಲಿ ಬೇರೆ ಬೇರೆ ಕಸಗಳೆಲ್ಲ ಇರ್ತದೆ ನೋಡಿ, ಚೆನ್ನಾಗಿ ತೊಳ್ಕೊಂಡು. ಮತ್ತು ಇದರಲ್ಲಿ ಒಂದೊಂದು ಸಲ ಕಲ್ಲು ಸಹ ಇರ್ತದೆ, ಅದಕ್ಕೋಸ್ಕರ ನಾವು ಈ ಮೆಥಡಲ್ಲಿ ನೋಡಿ ಈ ಥರ ನಾನೊಂದು ಸಲ ಕೈ ಆಡಿಸಿ ಈ ಥರ ಮೇಲಿದ್ದನ್ನು ತೆಗೆದು ಬಂದು ಆ ಥರ ತೆಗೆಯೋದು. ಆವಾಗ ಲಾಸ್ಟಲ್ಲಿ ಕಲ್ಲಿದ್ದರೆ ಸಿಗ್ತದೆ. ಇವಾಗ ನಾವು ಬೇಯಲಿಕ್ಕೆ ಇಡಲಿಕ್ಕೆ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ ಹೆಸರು ಕಾಳು. ಅನಂತರ ಅದಕ್ಕೆ ಕರೆಕ್ಟಾಗಿ ನಾನು ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೇನೆ. ರುಚಿಗೆ ಸ್ವಲ್ಪ ಕರೆಕ್ಟಾಗಿ ಉಪ್ಪು ಹಾಕ್ಕೊಳ್ಳಿ. ಮತ್ತು ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ನೋಡಿ, ಮುಳುಗೋದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಇವಾಗ ಚೆನ್ನಾಗಿ ಬೇಯಲಿಕ್ಕೆ ಇಟ್ಟುಬಿಡಿ. ಇದೆಷ್ಟು ಬೇಯಬೇಕಂದ್ರೆ, ನಾನು ಇವಾಗ ಕುಕ್ಕರಲ್ಲಿ ಹಾಕ್ತಾಯಿಲ್ಲ, ಹೀಗೇ ಬೇಯಿಸ್ತಾ ಇದ್ದೇನೆ. ಕುಕ್ಕರಲ್ಲಿ ಹಾಕಿದರೆ ತುಂಬಾ ಸಾಫ್ಟ್ ಬೇಯ್ತದೆ, ಚೆನ್ನಾಗಿರೋದಿಲ್ಲ ತಿನ್ನಲಿಕ್ಕೆ. ಇದು ನಾವು ಈ ಥರ ಬೇಯಿಸಿದರೆ ನೋಡಿ, ಅಂದರೆ ಕಟ್ಟಾಗುವಷ್ಟು ಓಪನ್ ಆಗಬೇಕು ಹೆಸರು ಕಾಳು ಅಷ್ಟೇ, ಅಷ್ಟಕ್ಕೆ ಮಾತ್ರ ಬೇಯಿಸ್ಬೇಕು. ಅದಕ್ಕಿಂತ ಜಾಸ್ತಿ ಬೇಯಿಸಿದರೆ ಚೆನ್ನಾಗಿರೋದಿಲ್ಲ ತಿನ್ನಲಿಕ್ಕೆ. ಇವಾಗ ಬೆಂದು ನೀರೆಲ್ಲ ಸಪ್ರೇಟ್ ಮಾಡಿ ಎತ್ತಿಟ್ಕೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ನಾವು ಒಗ್ಗರಣೆಗೆ ಹಸಿಮೆಣಸಿನ್ಕಾಯಿ ನೋಡಿ ಇಷ್ಟು ಈ ಥರ ಹಾಕ್ಕೋಬೇಕು. ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಏಳೆಂಟು ಹಸಿಮೆಣಸಿನ್ಕಾಯಿ ಹಾಕ್ಬೋದು, ಚೆನ್ನಾಗಿರುತ್ತೆ ಖಾರ ಖಾರ. ಮತ್ತು ನೋಡು ಮತ್ತು ನೋಡಿ ಫ್ರೆಂಡ್ಸ್, ಇದು ನೀರುಳ್ಳಿ ಇದೆ ನೋಡಿ, ಸ್ವಲ್ಪ ಜಾಸ್ತಿ ತಗೊಳ್ಳಿ. ನನ್ನಲ್ಲಿ ಅಂದರೆ ಇದ್ದದ್ರಲ್ಲಿ ನಾನು ಅಡ್ಜಸ್ಟ್ ಮಾಡಿದ್ದೇನೆ. ಸ್ವಲ್ಪ ಜಾಸ್ತಿ ತಗೊಂಡು ಈ ಥರ ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ.
ಮತ್ತು ಫ್ರೆಂಡ್ಸ್, ಅದರ ನೀರಿರುತ್ತೆ ನೋಡಿ, ನೀರನ್ನು ಎಸಿಬೇಕಂತಿಲ್ಲ. ಅದರಿಂದ ನಾವು ನಾನು ಇದಕ್ಕಿಂತ ಮುಂಚಿನ ವಿಡಿಯೋದಲ್ಲಿ ತೋರಿಸಿದ್ದೆ, ಕಡಲೆ ಇದು ಸಾಂಬಾರು ತೋರಿಸಿದ್ದೆ ನೋಡಿ, ಸುವರ್ಣಗೆಡ್ಡೆದು ಕಡಲೆ ಹಾಕಿದ್ದೆ ನೋಡಿ. ಅದರಲ್ಲಿ ಕಡಲೆ ನೀರಲ್ಲಿ ಯಾವ ಥರ ಸಾಂಬಾರು ಮಾಡ್ಕೊಂಡಿದ್ದೇವೆ, ನೀರು ಸಾಂಬಾರು, ಅದೇ ಥರ ಇದರಲ್ಲೂ ಅನ್ನ ಜೊತೆ ತಿನ್ನಲಿಕ್ಕೆ ನಾವು ನೀರು ಸಾಂಬಾರು ಮಾಡ್ಕೋಬೋದು ಹೆಸರು ಕಾಳಿನ ನೀರಿನಲ್ಲಿ, ಚೆನ್ನಾಗಿರುತ್ತೆ. ಇವಾಗ ನಾನು ಒಗ್ಗರಣೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಒಗ್ಗರಣೆ ಮಾಡ್ತಾ ಇದ್ದೇವೆ. ಎಲ್ಲ ಬೆಂದೆಲ್ಲ ಕರೆಕ್ಟ್ ಆಯ್ತಲ್ಲ. ಇವಾಗ ನಾನು ಸ್ವಲ್ಪ ಅಗಲ ಪಾತ್ರೆ ತಗೊಂಡು ಅದರಲ್ಲಿ ಫಸ್ಟ್ ಎಣ್ಣೆ ಹಾಕ್ಕೊಂಡು ನಾವು ಫಸ್ಟ್ ಬೆಳ್ಳುಳ್ಳಿಯನ್ನು ಫ್ರೈ ಮಾಡ್ತಿದ್ದೇನೆ. ಆನಂತರ ಉದ್ದಿನಬೇಳೆ ಹಾಕ್ಕೊಳ್ಳಿ, ಮತ್ತೊಂದು ಸ್ವಲ್ಪ ಕಡಲೆಬೇಳೆ ಸಹ ಹಾಕ್ಕೊಳ್ಳಿ. ನನ್ನಲ್ಲಿ ಇಲ್ಲದ ಕಾರಣ, ಖಾಲಿಯಾದ ಕಾರಣ ನಾನು ಹಾಕಲಿಲ್ಲ. ಆನಂತರ ಸ್ವಲ್ಪ ಕರಿಬೇವು ಸೊಪ್ಪು, ಉದ್ದಿನಬೇಳೆ ಕಡಲೆಬೇಳೆ ಒಂದು ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಮತ್ತು ನೋಡಿ, ನಾವು ಸ್ವಲ್ಪ ಕಟ್ ಮಾಡಿದ ಶುಂಠಿ ಹಾಕ್ಕೊಂಡಿದ್ದೇನೆ. ಆನಂತರ ನೋಡಿ ಹಸಿಮೆಣಸಿನ್ಕಾಯಿ, ಸಣ್ಣ ಸಣ್ಣ ಕಟ್ ಮಾಡಿದ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಇದಿಷ್ಟನ್ನು ಸ್ವಲ್ಪ ಸ್ವಲ್ಪ ಫ್ರೈ ಮಾಡಬೇಕಂದ್ರೆ ತುಂಬ ಜಾಸ್ತಿ ಫ್ರೈ ಮಾಡಲಿಕ್ಕಿಲ್ಲ, ಅಂದರೆ ಬಾಡಿದರೆ ಸಾಕಾಗತ್ತೆ. ಈರುಳ್ಳಿ ಬಾಡ್ತದೆ ನೋಡಿ, ಅಷ್ಟಾದರೆ ಸಾಕಾಗತ್ತೆ. ಅಷ್ಟೊತ್ತಿಗೆ ಹಸಿಮೆಣಸಿನ್ಕಾಯಿ ಖಾರ ಸಹ ಬಿಟ್ಟಿರ್ತದೆ ಚೆನ್ನಾಗಿ. ನೋಡಿ ಇವಾಗ ಲೈಟಾಗಿ ಬಾಡಿದೆ. ಈಗ ನಾವು ಬೇಯಿಸಿ ನೀರೆಲ್ಲ ಸಪ್ರೇಟ್ ಮಾಡಿಟ್ಕೊಂಡ ಹೆಸರು ಕಾಳನ್ನು ಹಾಕ್ತಾಯಿದ್ದೇನೆ. ಇದು ಸ್ವಲ್ಪ ಡ್ರೈ ಡ್ರೈ ಆಗಿರುತ್ತೆ, ನೀರು ನೀರು ಇರೋದಿಲ್ಲ. ನಾವು ಕಿಚಡಿ ಮಾಡ್ತೇವೆ ನೋಡಿ, ಅದು ಸ್ವಲ್ಪ ನೀರು ನೀರು ಥರ ಇರುತ್ತೆ. ಇದು ಉಪ್ಕರಿ ಅಂದರೆ ಡ್ರೈ ಡ್ರೈ ಆಗಿ ಕೊಡುವಂಥದ್ದು. ಇದರ ಜೊತೆ ನಾವು ಮತ್ತೆ ಒಂದು ಸ್ವಲ್ಪ ಫ್ರೆಂಡ್ಸ್ ಬೆಲ್ಲ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ನಿಮಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬೆಲ್ಲ ಸಹ ಹಾಕ್ಕೋಬೋದು, ನಾನು ಸ್ವಲ್ಪ ಹಾಕ್ಕೊಂಡಿದ್ದೇನೆ. ಆನಂತರ ನಾವು ಹಸಿ ಕಾಯಿ ತುರಿ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ನೋಡಿ ಇವಾಗ ತುಂಬಾ ಡ್ರೈ ಇದೆಯಲ್ಲ, ನನಗೆ ಬೆಲ್ಲ ಮೆಲ್ಟ್ ಆಗಬೇಕಲ್ಲ, ಅದಕ್ಕೋಸ್ಕರ ಏನು ಮಾಡ್ತಾಯಿದ್ದೇನೆ ಅಂದರೆ ನಾನು ಸ್ವಲ್ಪ ಈ ಹೆಸರು ಕಾಳು ಬೇಯಿಸಿದ ನೀರಿರುತ್ತೆ ನೋಡಿ ಫ್ರೆಂಡ್ಸ್, ಅದನ್ನು ನಾನು ಮಿಡ್ಲಲ್ಲಿ ಸ್ವಲ್ಪ ಹಾಕ್ತಾಯಿದ್ದೇನೆ ನೋಡಿ. ನೋಡಿ ನೀರನ್ನು ಒಂದು ಸ್ವಲ್ಪ ಮಿಡ್ಲಲ್ಲಿ ಒಂದು ಸ್ವಲ್ಪ ಹಾಕ್ಕೊಳ್ಳುವ, ಅಂದರೆ ಸ್ವಲ್ಪ ಬೆಲ್ಲ ಮೆಲ್ಟ್ ಆಗಲಿ. ಬೆಲ್ಲ ಮೆಲ್ಟ್ ಆಗಲಿಕ್ಕೋಸ್ಕರ ನಾನು ಒಂದು ಸ್ವಲ್ಪ ಹಾಕ್ಕೊಂಡು ನೋಡಿ ಬೆಲ್ಲವನ್ನು ನಾನು ನಡುವಿಗೆ ಹಾಕ್ತಾಯಿದ್ದೇನೆ. ಇಲ್ಲದಿದ್ದರೆ ಸಕ್ಕರೆ ಸಹ ಹಾಕ್ಕೋಬೋದು. ನಿಮಗೆ ಜಾಸ್ತಿ ಸ್ವೀಟ್ ಬೇಕಂತ ಅನಿಸಿದ್ರೆ ಒಂದು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಕೊಳ್ಬೋದು, ಚೆನ್ನಾಗಿರತ್ತೆ. ಇವಾಗ ಒಂದು ಸ್ವಲ್ಪ ಮಿಕ್ಸಿಂಗ್ ಮಾಡಿದರೆ, ಅಂದರೆ ಅದು ನೀರು ಡ್ರೈ ಆಗುವ ತನಕ ಸ್ವಲ್ಪ ಫ್ರೈ ಮಾಡಿದರೆ ಆಯಿತು. ನೋಡಿ ಇವಾಗ ನೀರು ಡ್ರೈ ಆಯಿತು ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಬಿಸಿ ಬಿಸಿ ಹೆಸರು ಕಾಳಿನ ಉಪ್ಪುಕರಿ ರೆಡಿಯಾಗಿದೆ. ಮತ್ತು ಇದರ ಜೊತೆ ಅವಲಕ್ಕಿ ಸಹ ಕಾಂಬಿನೇಷನ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನಂದರೆ ಸಾಕಂತೇಳಿ ಇದೊಂದೇ ಮಾಡಿದ್ದೆ ತಿಂಡಿ, ಬೆಳಗಿನ ತಿಂಡಿಗಂತಲೇ ಮಾಡ್ತೇನೆ ನಾನು ಹೆಚ್ಚಾಗಿ. ನೋಡಿ ಫ್ರೆಂಡ್ಸ್, ಆರೋಗ್ಯಕರ ಹೆಸರು ಕಾಳಿನ ಉಪ್ಪುಕರಿ ರೆಡಿಯಾಗಿದೆ.